ಪ್ರೇಕ್ಷಕರೇ, ಎಲ್ಲರಿಗೂ ನನ್ನ ನಮಸ್ಕಾರ. ಹಿಂದಕ್ಕೆ ಹಿರಿಯರು ರಾಶಿಯನ್ನು ಮಾಡುವಾಗ ಹಂತಿ ಪದವನ್ನು ಹೇಳುತ್ತಿದ್ರು. ಯಾವ ರೀತಿ ಹೇಳುತ್ತಿದ್ರು ಅಂದ್ರೆ, ಈ ರೀತಿಯಾಗಿ ಹಂತಿ ಪದವನ್ನು ರಾಶಿಯನ್ನು ಮಾಡುವಾಗ ಹೇಳುತ್ತಿದ್ರು. ಮೂಡಲ ಹೋರಿಗೆ ಮುರಗಿಯ ಕೋಡೆಣಸು, ಸಣಗೆಜ್ಜಿ ಸರಪಳಿ ಕೊರಳಾಗ, ಸಣಗೆಜ್ಜಿ ಸರಪಳಿ ಕೊರಳಾಗ ಕಟಿಗೊಂಡು ಸವನಾಗಿ ಹಂತಿ ತುಳಿದಾನ. ಹೋ ಹೋಲಣ. ಕುರುಬ ಕೂರಿಗೆ ಹೊತ್ತು ಬಡಿಗ ಬಾಚಿಯ ಹೊತ್ತ, ಒಕ್ಕಲಿಗ ಹೊತ್ತ ಕುಡಮಿಣಿಯ, ಒಕ್ಕಲಿಗ ಹೊತ್ತ ಕುಡಮಿಣಿಯ ಬರಕೋಲ, ಬಸವಣ್ಣ ಹೊತ್ತ ಭೂಮಿಯ. ಹೋ ಹೋಲಣ. ಆ ತೇರು ಈ ತೇರು ಜ್ಯೋತಿಲಿಂಗನ ತೇರು, ಅಪ್ಪ ಕಳಕೈನ ಹೊಸ ತೇರು, ಅಪ್ಪ ಕಳಕೈನ ಹೊಸ ತೇರು ಬರುವಾಗ ಆಕಾಶದ ಗಂಟಿ ನುಡಿದಾವು. ಹೋ ಹೋಲಣ. ಎಂಟೆತ್ತು ಹೊಡೆಕೊಂಡು ಕಂಟ್ಯಾಗ ಬರುವಾಗ ಗಂಟ ಬಿದ್ದಾಳೋ ಇದಿ ಮಾಯಿ, ಗಂಟ ಬಿದ್ದಾಳೋ ಇದಿ ಬಾಯಿ ಹೊಟ್ಟೀಲೆ ಬಂಟ ಹುಟ್ಟ್ಯಾನೋ ಬಸವಣ್ಣ. ಹೋ.